ಭಂಡಾರ ಮುಟ್ಟಿ ಹೇಳ್ತೀನಿ, ವಿಡಿಯೋ ತಂದು ತೋರಿಸ್ಬೇಕು. ಇವತ್ತಿಗೆ ಹಾಡ್ಕೆ ಹಾಡ್ಕೆ ಬಿಡ್ತೀನಿ ನಾನು, ಹಾಡ್ಕೆ ಇವತ್ತಿಗೆ ಬಿಟ್ಟು ಬಿಡ್ತೀನಿ.
ತುಡುಗು ಮಾಡಿಲ್ಲ ನೀ, ತುಡುಗು ಮಾಡಿಲ್ಲ ನೀ, ತುಡುಗು ಮಾಡಿಲ್ಲ
ಏನಿ ಮಾಡಿದ ಸುಳ್ಳು ಹೇಳಲ್ಲ ಅವ.
ವಿಡಿಯೋ ಹಾ ಯಾರಿಗೆ ನೋಡ್ರಿ, ವಿಡಿಯೋ ನೋಡ್ರಿ ಗಾರಿ ಒಂದ್ ನೋಡ್ರಿ, ಒಂದ್ ಒಂದ್ ಮಿನಿಟ್ ಕೇಳ್ರಿ, ಒಂದ್ ಮಿನಿಟ್ ನೋಡ್ರಿ.
ನೀ, ತುಡುಗು ಮಾಡಿಲ್ಲ. ಸತ್ ಸತ್ಯವಾಗಿ ಹೇಳ್ತೀನಿ, ಈ ಭಂಡಾರ ಸಾಕ್ಷಿ ಕರೆಕ್ಟ್ ಹೇಳ್ತೀನಿ. ಸಿದ್ದವ ಸಿದ್ದವಕ್ಕ ಸಾಕ್ಷಿ. ಇವ ಏನು ಮಾಡ್ಯಾನ ಏನಿಲ್ಲ. ಈ ಕಡೆ ಬನ್ನಿ.
ಫೋನ್ ಹಚ್ಚಿದ್ರ ಇಪ್ಪತ್ತೆಂಟು ಮಂದಿ ಇಪ್ಪತ್ತು ತರ ಹೇಳ್ತಿರ್ಬೇಕು. ವಿಡಿಯೋ ತೋರಿಸ್ಬೇಕು ಅಂದ್ರೆ ಇದು ಪ್ರೂಫ್ ತೋರ್ಸ್ದಂಗ ವಿಡಿಯೋ ತೋರಿಸ್ಬೇಕು.
ಏ ನೀ ಫೋನ್ ಏನು ಮಾಡಿ ಏನು ತಗೊಂಡಿ, ಸಿದ್ದವಕ್ಕ ಏನು ಬಗೆಹರಿಸ್ಯಾಳ ಅನ್ನೋನೇ ಹೇಳ್ತೀನಿ.
ಯಾಕ್ರಿ? ನಾನು ಹೇಳ್ತೀನಿ, ನಾನು ನಾನು ಈಗ ನಮ್ಮ ಸುರ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ನಮ್ಮ ಸುರೇಶ್ ಸರ್ ಒಂದು ಮಾತು ಮಾತಾಡಿದ್ರು.
ಹೋಗ್ಬೇಡ ಕಡೆ.
ಏನ್ ಮಾತಾಡಿದ್ರು ದೈವಕ್ಕೆಲ್ಲ ಗೊತ್ತೈತಿ, ಹೌದಿಲ್ರಿ? ಅವರು ನಮ್ಮ ಗುರುಜಿಯವ್ರಿ ಎಟೆಯಲ್ಲಿ ನನಗೆ ಬೆಳೆಸಿರ್ತಕ್ಕಂಥ ಕಳ್ಳೂರ್ಗಿ ಸಿದ್ದಮ್ಮಕ್ಕ ಸಣ್ಣ ವೆಲಕಾಯಿ ಬೆಳೆಸಾಳ, ನಾ ಒಪ್ಕೋತೀನಿ, ಏನ್ ಅಡ್ಡಿ ಇಲ್ಲ. ಯಾಕ್ರಿ ದೈದರ ಒಂದು ಮಾತೈತಿ, ಆ ಸರ್ ಒಂದು ಮಾತು ಮಾತಾಡಿದ್ರು. ಏನ್ ಮಾತಾಡ್ಯಾರಪ್ಪ ಅಂತಂದ್ರ, ನಿನ್ನ ಮೊಬೈಲ್ದಾಗ ವಿಡಿಯೋ ಅದ ತಂದು ತೋರ್ಸೋದು ನಿನ್ನ ಮರ್ಯಾದೆ ಎಲ್ಲಿ ಹೋಗ್ತದ ಕೇಳಿರಲ್ಲ. ದೈವಕ್ಕೆ ನಿನ್ನ ಕೈ ಮುಗಿದು ಹೇಳ್ತೀನಿ, ಸುರೇಶ್ ಮಾಸ್ತರ್ ನೀವು ದೊಡ್ಡವ್ರದ್ರಿ, ಅದು ವಿಡಿಯೋ ಏನೈತಿ ತಂದು ತೋರ್ಸ್ರಿ. ನಾ ಏನು ಕಳು ಮಾಡಿನೋ ಹಾದ್ರ ಮಾಡಿ ವಿಡಿಯೋ ತೋರ್ಸ್ಬೇಕು.
ಹಾ ಇರ್ಲಿ ಇರ್ಲಿ ತೋರಿಸ್ತೇನೆ.
ಇವತ್ತಿಗೆ ಹಾಡ್ಕೆ ಬಿಡ್ತೀನಿ ನಾನು.
ಸತ್ ಸತ್ಯವಾಗಿ ಹೇಳ್ತೀನಿ, ಈ ಭಂಡಾರ ಸಾಕ್ಷಿ ಕರೆಕ್ಟ್ ಹೇಳ್ತೀನಿ.
ಯಾರಿಗೆ ನೋಡ್ರಿ ವಿಡಿಯೋ ನೋಡ್ರಿ ಗಾರಿ ಒಂದ್ ನೋಡ್ರಿ, ಒಂದ್ ಒಂದ್ ಮಿನಿಟ್ ಕೇಳ್ರಿ, ಒಂದ್ ಮಿನಿಟ್ ನೋಡ್ರಿ.
ಸಿದ್ದವ ಸಿದ್ದವಕ್ಕ ಸಾಕ್ಷಿ. ಇವ ಏನು ಮಾಡ್ಯಾನ ಏನಿಲ್ಲ. ಈ ಕಡೆ ಬನ್ನಿ.
ಫೋನ್ ಹಚ್ಚಿದ್ರ ಇಪ್ಪತ್ತೆಂಟು ಮಂದಿ ಇಪ್ಪತ್ತು ತರ ಹೇಳ್ತಿರ್ಬೇಕು. ವಿಡಿಯೋ ತೋರ್ಸ್ಬೇಕು ಅಂದ್ರೆ ಇದು ಪ್ರೂಫ್ ತೋರ್ಸ್ದಂಗ ವಿಡಿಯೋ ತೋರ್ಸ್ಬೇಕು.
ಏ ನೀ ಫೋನ್ ಏನು ಮಾಡಿ ಏನು ತಗೊಂಡಿ, ಸಿದ್ದವಕ್ಕ ಏನು ಬಗೆಹರಿಸ್ಯಾಳ ಅನ್ನೋನೇ ಹೇಳ್ತೀನಿ.
ಯಾಕ್ರಿ? ನಾನು ಹೇಳ್ತೀನಿ, ನಾನು ನಾನು ಹೊರಗೆ ಹೋಗಿ ಹಿಂಗ್ ಮಾತಾಡು ಹಿಂಗ್ ಹೇಳ್ತೀನಿ ಅಂತ ವಿಡಿಯೋ ವಿಡಿಯೋ ಅಂದಲ್ಲಿಲ್ರಿ ದೈವಕ್ಕ ತಪ್ಪ್ಯಾರ್ದು ವಿಡಿಯೋ ತೋರಿಸ್ತೀನಿ ಅಂತಂದ ಭಂಡಾರ ಮುಟ್ಟಿ ಹೇಳ್ತೀನಿ, ವಿಡಿಯೋ ತಂದು ತೋರಿಸ್ಬೇಕು.
ಏ ಭಂಡಾರ ಸಾಕ್ಷಿ ಒಳಗೆ, ಭಂಡಾರ ಸಾಕ್ಷಿ ಒಳಗೆ ಹೇಳ್ಬೇಕ.
ಇವತ್ತಿಗೆ ಹಾಡ್ಕೆ ಹಾಡ್ಕೆ ಬಿಡ್ತೀನಿ ನಾನು, ಹಾಡ್ಕೆ ಇವತ್ತಿಗೆ ಬಿಟ್ಟು ಬಿಡ್ತೀನಿ.
ತುಡುಗು ಮಾಡಿಲ್ಲ ನೀ, ತುಡುಗು ಮಾಡಿಲ್ಲ ನೀ, ತುಡುಗು ಮಾಡಿಲ್ಲ
ಏನಿ ಮಾಡಿದ ಸುಳ್ಳು ಹೇಳಲ್ಲ ಅವ.
ವಿಡಿಯೋ ಹಾ ಹೇಳುವ ವಿಡಿಯೋ ತೋರ್ಸೋದು, ವಿಡಿಯೋ ತೋರಿಸು,
ನೀ, ತುಡುಗು ಮಾಡಿಲ್ಲ ನೀ, ಮೊಬೈಲ್ ತುಡುಗು ಮಾಡಿಲ್ಲ ನೀ, ಮೊಬೈಲ್ ತುಡುಗು ಮಾಡಿಲ್ಲ. ಸಿದ್ದವಕ್ಕ ಸಾಕ್ಷಿ ಅದಾಳ.
ಸರ ಏನ್ರಿ ಸ್ವಲ್ಪ
ಅಲ್ಲ ವಿಡಿಯೋ ತೋರಿಸಿ ತಂದು ತೋರಿಸ್ಬೇಕು,
ಸರ್ ಒಂದ್ ಮಿನಿಟ್ ಸರ, ಓ ಸರ ಸರ ನಾ ಹೇಳಿ ಕೇಳ್ರಿ ಒಂದ್ ಮಿನಿಟ್ ಸರ, ಗುರುಗಳ ಕಲ್ಸು ಸರ, ಬಿಟ್ಬಿಡ್ರಿ. ಹಲೋ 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 ದಯವಿಟ್ಟು ದಯವಿಟ್ಟು ಬರುವ ಗ್ರಾಮಕ್ಕೆ ವಿನಂತಿ ಐತಿ.
ಚೆನ್ನು ಅಣ್ಣ ಬಾಗುವಣ್ಣ ಸದ್ಯ ಅವಳು ಒಳ್ಳೆ ಶ್ರೇಷ್ಠ ಕಲಾವಿದರು ಅದಾರ, ಅವ್ರಿಗೆ ನಮಗೇನು ಇಲ್ಲ. ಈ ಸದ್ಯಕ್ಕ ನಮ್ಮ ಬಸವಣ್ಣ ಅದಾನ. ಆ ಸದ್ಯಕ್ಕ ನಾ ಪ್ರೂಫ್ ಮಾಡಿ ತೋರಿಸ್ಲಿಕ್ಕಂದ್ರ ಈ ಸದ್ಯಕ್ಕೆ ಅಮ್ಮ ಮುಗಿಸಿದ್ದ ನಮ್ಮ ಔಷಕ ಹುಟ್ಟಿಲ್ಲ.
ಹಲೋ
ಈ ಸದ್ಯಕ್ಕ ನಮ್ಮ ಕೊಳೂರಿ ಸಿದ್ದವಕ್ಕ ಆಕಿ ಯಾರ್ದು ಸುಳ್ಳು ಮಾತಾಡಲ್ಲ,
ಸರ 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 ಓ ಸರ
ತಂದು ತೋರಿಸ್ಬೇಕು, ತಂದು ತೋರಿಸ್ಬೇಕು, ವಿಡಿಯೋ ತೋರಿಸ್ಬೇಕು,
ಯಾರ್ದು ತಿಂದಿಲ್ಲ, ಯಾರ್ದು ತಿನ್ನಲ್ಲ, ಯಾರ್ದು ತಿನ್ನಲ್ಲ.
ಓ ಸರ ನೀವು ನೀವು ಮತ್ತೆ ಎಲ್ಲಾರು ತೋರ್ಸ್ರಿ.
ವಿಡಿಯೋ ತೋರಿಸ್ಬೇಕು. ಈ ಸದ್ದ
ನೀ ಎಲ್ಲರ ನನ್ನ ಒಂದು ನಾಟಕ ನಡೆಸಬೇಡ.
ವಿಡಿಯೋ ತೋರಿಸ್ಬೇಕು, ಮಾತಾಡ್ದಂಗ ಮಾಡಿ ತೋರಿಸ್ಬೇಕು.
ಏ ಏ ಬಸಣ್ಣ ಸರ, ಇಡುವೆ ಮತ್ತೆ ಎಲ್ಲಾರು ತೋರಿಸ್ರಿ, ನಮ್ಮ ಊರಾಗ ಮಾಡ್ಲಕ್ ಹೋಗ್ಬೇಡ್ರಿ ಸರ್.
ಹಲೋ ಅಲ್ಲ
ನೀವು ಮತ್ತೆ ಎಲ್ಲಾರು ಕುಡ್ದಾಗ ಎಲ್ಲಾರು ಇದು ಮಾಡ್ರಿ ಸರ್.
ಸರ,
ಆಯ್ತು ಆಯ್ತು ರೀ ಸರ್, ಅವ್ರು ಇದು ಮಾಡ್ಯಾರ ಎಲ್ಲಾರು ತೋರಿಸ್ಬಿಡ್ರಿ
ಹಲೋ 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 ಹಲೋ.
ಈಗ ಬಡದಾಳ ಊರಾಗ ಬಂದು ನೀವು ಇದು ಮಾಡಿ ನಮ್ಮೂರ್ದು ಮತ್ತು ನಮ್ಮ ಬಡದಾಳ ಬಾಗೊಂದು ಚೆನ್ನೊಂದು ಕಿಮ್ಮತ್ ಕಳಿಬೇಡ್ರಿ ಅಂತ ಕಲಾವಂತರು ಊರಾಗ ಹೋಗಿ ಜ
ಸರ. ನಮ್ಮೂರ್ ಕಿಮ್ಮತ್ ಕಳೆ ಕೆಲಸ ಮಾಡ್ಬೇಡ್ರಿ ದಯವಿಟ್ಟು ಸರ. ಯೂಟ್ಯೂಬ್ದವ್ರು ಬಂದಾರ್ರಿ
ನಾ ನಾ ಮಾತಾಡ್ತೇನೆ, ಇಲ್ಲ ನಾವು ಚಲೋ ಮಾತಾಡ್ತೇನೆ. ನೋಡ್ರಿ, ಬಡದಾಳದಾಗ ಬಂದು ಇಂಥ ಊರಿನವ್ರು ಬಂದರು ಹೊಲಸು ಕಾರ್ಯಕ್ರಮ ಮಾಡಿದ ನಮ್ಮದಿನ ಅಂಥದ್ದು ಉದ್ಯೋಗ ಇಲ್ಲ.
ಆಯ್ತು ಬಿಡ್ರಿ ಸರ್, ಅದು ಬಿಟ್ಟು ಬಿಡ್ರಿ.
ಅವ್ರದ್ದು ಎಟ್ಟದ ಅವ್ರ ವಿಷಯ ತಕ್ಕಂತೆ ಮಾತಾಡ್ಬೇಕು, ನಂದು ಎಟ್ಟದ ನಾ ಮಾತಾಡ್ತೇನೆ.
ಆಯ್ತು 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 ಸರ್, ಬಿಡ್ರಿ ಬಿಡ್ರಿ.
ಯಾಕೊತ್ತ ಒಂದ್ ಎರಡು ಮಿನಿಟ್ ಎಲ್ರೇ ಕೂಗ ಹೊಡೆದು ಎಲ್ರೇ ಹಾಯ್ ಹೂ ಎನ್ಸಿದ್ರ ಹಿಂದೆ ಸುಮ್ಕೊಂಡ್ರಿ ನೀವು.
ಹಲೋ, ಎಲ್ಲಾರು ಮಾಡ್ರಿ ಸರ್ ಅದು.
ಮತ್ತೆಲ್ಲಾರ ಮಾಡ್ರಿ, ಇಲ್ಲಿ ಬಡದಾಳ ಊರಾಗ ಮಾಡಬೇಡ್ರಿ.
Hello hello.
Hello hello ಅಣ್ಣ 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 ಎಲ್ಲ ಸತತ ಹೌದು. ಜಯ.